ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀರಾ. ಅದೊಂದು ವಿಚಾರವಾಗಿದ್ದರೆ ಹಲವಾರು ವಿದ್ಯಾರ್ಥಿಗಳಿಗೆ ರಿಸಲ್ಟ್ನ ಬಗ್ಗೆ ಬಹಳ ಒಂದು ಒಂದು ಗೊಂದಲಮಯ ವಿಷಯವಾಗಿರುವಂಥದ್ದು. ಅಂತಂದರೆ ಬಹಳ ಒಂದು ಫೇಲ್ ಆಗ್ತೀವಿ, ಏನಾದರೂ ಫೇಲ್ ಆದರೆ ಏನು ಮಾಡೋದು, ಮರ್ಯಾದೆ ಹೋಗುತ್ತೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗಿರ್ತೀರ, ಮೆಂಟಲಿ ಡಿಸ್ಟರ್ಬ್ ಆಗಿರ್ತೀರ. ಸೊ ಅದ್ರ ಬಗ್ಗೆ ಮೋಟಿವೇಟಿಂಗ್ ಒಂದು ವಿಡಿಯೋ ಮಾಡೋಣ ಅಂತ. ಸೊ ವಿದ್ಯಾರ್ಥಿಗಳೇ, ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ನಿಮಗೆ ಒಂದು ಇವ್ಯಾಲ್ಯೂಯೇಷನ್ ಕಾರ್ಯ ನಡೆಯುತ್ತಿರುವಂಥ ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವಿದ್ಯಾರ್ಥಿಗಳಿಗೆ ನಿಮಗೆ ಮೂರು ಎಕ್ಸಾಮ್ ಮಾಡಿದ್ರಿಂದ ಯಾವುದೇ ರೀತಿಯಾಗಿ ಫೇಲ್ ಆದರೂ don't worry, ನಿಮಗೆ ಸಪ್ಲಿಮೆಂಟ್ರಿ ಅಂತ ಎಕ್ಸಾಮನ್ನು ನಡೆಸ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಎರಡನೇ ಒಂದು ವಾರ್ಷಿಕ ಪರೀಕ್ಷೆ ಅಂತ ನಡೆಸ್ತಾ ಇರುವಂಥದ್ದು. ಒಂದು ವೇಳೆ ಹೆಚ್ಚಿನ ಅಂಕ ತೆಗೆದುಕೊಳ್ಳಲು ಆಗದಿರುವಂಥ ವಿದ್ಯಾರ್ಥಿಗಳು ಎರಡನೇ ಒಂದು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಯಾವುದೇ ರೀತಿಯಾಗಿ ಜನರ ಒಂದು ಸುಳ್ಳು ಹೇಳಿಕೆಗಳಿಗೆ ತಲೆ ಕೊಡಬೇಡಿ ಅಂತ ಹೇಳ್ತಾ, ಯಾರೇ ಒಂದು ನಿಂದನೆ ಮಾಡಿದ್ರು ಅದಕ್ಕೆ ತಲೆ ಕೊಡಬೇಡಿ ಅಂತ ಹೇಳ್ತಾ. ಯಾಕಂತಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಒಂದು ಅಥವಾ ಎರಡು ಅಥವಾ ಮೂರನೇ ಅಟೆಂಪ್ಟನ್ನು ನೀಡಿರುವಂಥದ್ದು. ಈ ಫೇಲ್ ಆದರೆ ದೇಶನೇ ಮುಳುಗೋಗೋದಿಲ್ಲ, ಎಲ್ಲರೂ ಕೂಡ ಫೇಲ್ ಆಗ್ತಾರೆ. ಇನ್ನೊಂದು ಸಲ ಎಕ್ಸಾಮ್ ಬರೆದ್ರೆ ಆಯಿತು. ಅದಕ್ಕೆ ಯಾವುದೇ ರೀತಿಯಾಗಿ ಸೂಸೈಡ್ ಮಾಡ್ಕೊಳ್ಳೋದಾಗಲಿ, ಹಲವಾರು ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಳ್ತಾರೆ ಫೇಲ್ ಅಂತಾಗಲಿ, ಹಲವಾರು ವಿದ್ಯಾರ್ಥಿಗಳು ಒಂದು ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ. ಅಂತಹದನ್ನು ಯಾವುದು ಮಾಡಬೇಡಿ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಎರಡು ಅಥವಾ ಮೂರು ಎಕ್ಸಾಮನ್ನು ನೀಡಿರುವಂಥದ್ದು. ಈ ಸಲ ಕೂಡ ಒಂದು ನೆಕ್ಸ್ಟ್ ಎಕ್ಸಾಮ್ ಕೂಡ ಫೇಲ್ ಆದರೆ ಇನ್ನೊಂದು ಎಕ್ಸಾಮ್ ಬರೀರಿ. ಯಾವ್ದು ಈ ವರ್ಷ ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತೀರಾ ಅಂತ ನನಗೆ ಹೋಪ್ ಇರುವಂಥದ್ದು. ನೀವು ಕೂಡ ಹೋಪ್ ಇಟ್ಕೊಳ್ಳಿ, ನೀವು ಪಾಸ್ ಆಗ್ತೀರಾ ಅಂತ. ಯಾವುದೇ ರೀತಿಯಾಗಿ ಧೈರ್ಯವನ್ನು ಗೆಡುವುದು ಬೇಡ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು, ನಿಮಗೆ ಏನೇ ಸೆಕೆಂಡ್ ಪಿ ಯು ಸಿ ಆಗಿರಲಿ, ಡಿಗ್ರಿ ಬಗ್ಗೆ ಏನಾದ್ರು ಡೌಟ್ ಇದ್ದರೆ comment ಮೂಲಕ comment ಮಾಡಿ, ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಹೇಳ್ತೇನೆ. ಸೊ ವಿದ್ಯಾರ್ಥಿಗಳೇ, ಇದು ಇವತ್ತಿನೊಂದು ಮಾಹಿತಿ ಆಗಿತ್ತು. ಮುಂದಿನ ಮತ್ತೆ ಸಿಗೋಣ. ಹಾಗೂ ನಮ್ಮ ನಮ್ಮ ಚಾನಲ್ಗೆ subscribe ಮಾಡದೇ ಇರುವಂಥ ವಿದ್ಯಾರ್ಥಿ ಪದೇ subscribe ಮಾಡ್ಕೊಂಡು ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆ ಚೆಂದಾಗಿ ವಿಡಿಯೋ share ಮಾಡಿ ಅಂತ ಹೇಳ್ತಾ ಇವತ್ತು ನೋಡೋಣ ಎಂಡ್ ಮಾಡೋಣ. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.